ಒಗ್ಗಟ್ಟಾಗಿ ಅವ್ರ ಜೊತೆಲಿದೆ.
ಸರ್ ಸರ್ ತನಿಖೆ ಸಾಬೀತಾದರೆ ಡಿ ಕೆ ಶಿವಕುಮಾರ್ಗೆ ಪ್ಲಸ್ ಆಗುತ್ತೆ ಇದು ಸರ್.
ನೋಡಿ, ಸಿದ್ದರಾಮಯ್ಯಜಿಯವರು, ಡಿ ಕೆ ಶಿವಕುಮಾರ್ ಅವರು, ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ.
ಹ್ಞೂ
ಇವ್ರೇನು ತಿರುಕನ ಕನಸು ಕಾಣ್ತಾ ಇದ್ದಾರಲ್ಲ, ನಮ್ಮಲ್ಲಿ ಭಿನ್ನಾಭಿಪ್ರಾಯ ಬರ್ಬೋದು ಅಂತ, ಆ ರೀತಿಯಲ್ಲಿ ಇಲ್ಲ. ಇವ್ರ ಕನಸು ಯಾವತ್ತಿಗೂ ನನಸಾಗೋದಿಲ್ಲ. ಮುಂದಿನ ದಿನಮಾನಗಳಲ್ಲಿಯೂ ಮತ್ತೆ ಕಾಂಗ್ರೆಸ್ ಪಕ್ಷನ ಅಧಿಕಾರಕ್ಕೆ ಬರ್ತದೆ. ಇವತ್ತು ಅದಕ್ಕೆ ಅವ್ರಿಗೇನು ಭಯ ಆಗಿದೆ ಅಂತ ಹೇಳಿದ್ರೆ, ಈಗ ಕಾಂಗ್ರೆಸ್ ಸರ್ಕಾರ ಅವರು ಮಾಡಿದಂಥ ಅಕ್ರಮ, ಅವ್ಯವಹಾರ, ಬ್ರಹ್ಮಾಂಡ ಭ್ರಷ್ಟಾಚಾರ ತನಿಖೆ ನಡೀತಾ ಇದೆ. ಈಗ ಅವರು ಅವರಿಗೆ ಕುಣಿಕೆ ಪ್ರಾರಂಭ ಆಗ್ತದೆ ಅಂತೇಳಿ ಹೇಳಿ ಈ ಒಂದು ಷಡ್ಯಂತ್ರ ಮಾಡಿ ಕೇಂದ್ರಕ್ಕೆ ಹೋಗಿ ಅವರ ನಾಯಕರ ಮುಂದೆ ಇವತ್ತಿನ ದಿವಸ ಕೈ ಜೋಡಿಸಿ ದುಂಬಾಲು ಬಿದ್ದು ಇವತ್ತು ಈ ರೀತಿಯ ಅಸಂವಿಧಾನಾತ್ಮಕವಾದಂಥ ಕ್ರಮವನ್ನು ರಾಜ್ಯಪಾಲರಿಂದ ಮಾಡಿಸಿದ್ದಾರೆ. ಅವರಿಗೆ ಜನ ತಕ್ಕ ಪಾಠ ಕಲಿಸ್ತಾರೆ. ಇವತ್ತು ನಮಗೆ ನ್ಯಾಯ ಸಿಗ್ತದೆ.
ಹೋರಾಟ ಸಂದೇಶ ಏನಾರ ಕೊಡ್ತೀರಾ ಸರ್?
ನೋಡಿ, ರಾಜ್ಯದ ಜನ ಇವತ್ತು ಇಂಥ ಪ್ರಜಾಪ್ರಭುತ್ವ ವಿರೋಧಿ ಏನು ಪ್ರಜಾಪ್ರಭುತ್ವದ ಕಗ್ಗೊಲೆ ರಾಜ್ಯಪಾಲರು ಮಾಡಿದ್ದಾರೆ, ಬಿ ಜೆ ಪಿ ಕೇಂದ್ರ ಸರ್ಕಾರ ಮಾಡಿದೆ. ಅದರ ವಿರುದ್ಧ ನಾವೆಲ್ಲ ಶಾಂತಿಯುತವಾಗಿ ಹೋರಾಟ ಮಾಡ್ತೇವೆ. ಜನ ಬಿ ಜೆ ಪಿ ಸುಳ್ಳಿಗೆ ಬೆಲೆ ಕೊಡಬಾರದು. ಇವರು ತಮ್ಮ ಸ್ವಾರ್ಥಕ್ಕಾಗಿ ಯಾವ ಮಟ್ಟಕ್ಕೂ ಹೋಗ್ತಾರೆ. ಯಾವುದೇ ಸುಳ್ಳು ದಾಖಲೆಗಳನ್ನು ಸಹಿತ ಸೃಷ್ಟಿ ಮಾಡಿದ್ದು ಅನೇಕ ಉದಾಹರಣೆಗಳಿದ್ದಾವೆ. ಹೀಗಾಗಿ ಅವ್ರದ್ದು ಯಾವುದೇ ಮಾತಿಗೆ ನಮ್ಮ ಜನನೂ ಇವತ್ತು ಮರಳಾಗೋದಿಲ್ಲ. ನಮಗೆ ಸಂಪೂರ್ಣವಾದಂಥ ಬೆಂಬಲ ಏಳು ಕೋಟಿ ಜನರದ್ದು ಇದೆ. ನಾವು ಏನು ಒಳ್ಳೆಯ ಆಡಳಿತ ಕೊಡ್ತಾ ಇದ್ದೀವಿ, ಜನಪರ ಜೀವಪರ ಆಡಳಿತ ಕೊಡ್ತಾ ಇದ್ದೀವಿ, ಅದನ್ನು ಮುಂದುವರಿಸ್ತೀವಿ ಅನ್ನುವಂಥ ಭರವಸೆಯನ್ನು ಕೊಡ್ತಾನೆ.